ಅಲ್ಲ ತಮ್ಮ,
ಏನಾತ್ರಿವ?
ಆ ಹಾಡ ಒತ್ತಾಟ ಇರ್ಲಿ ಮೊದಲ.
ಹೌದ.
ಹಾಡುದು ನಾವು ಉಗುಳಿದ ಉಗುಳ ಮೊದಲ ಅದು ಒತ್ತಾಟ ಇರ್ಲಿಲ್ಲ ದಂಡಿಗೆ.
ಹಾ, ಹೆಂಗ್ರಿ? ಹೌದ್. ಹೌದ್ರಲ್ಲ.
ಹೌದಲ್ಲ?
ಹೌದ.
ಈ ತಾಳ ಬರ್ಸ ಏನ್ ಕೇಳ್ತಾನೆ ಸುರುವಿಗೆ ಎದ್ದು ಕೂಡ್ಲೆ
ಏನಲ್ಲ ಅತ್ತೇನ್ರಿ?
ಏನ್ ಕೇಳಾತಿ?
ರಾಗ ಮಾಡುದು ಮೊದಲು ಕಲ್ಕ, ಮೊದಲ ರಾಗ ಮಾಡುದು ಕಲ್ಕ.
ಹೌದ.
ಯಾರ ರಾಗಿನ್ಯಾಗ ಮಾಡಾಕತ್ತಿ ಎದ್ದು ಕೂಡ್ಲೆ?
ಯಾರ ಹಾಗ?
ಯಾರ ರಾಗ್ಯಪ್ಪ?
ಯಾರ ಹಚ್ಚಾನ್ರಿ?
ಲ ಲ ಲ ಲ ಲ ಲ ಲ ಲ. ಇದು ಎದರಾಗ ಬತ್ತ?
ಎದ್ರಾಗ ಬತ್ತಿದ?
ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮಣಿ ಬ್ಯಾರೈತಿ.
ಹೌದ. ಹೌದಲ್ಲಿ.
ಯಾರು ಐತಿ?
ಎಷ್ಟು ದಿನ ಇರ್ತಿ?
ಹೌದ್.
ಸುರುವಿಗೆ ಬಂದ ಕೂಡಲೇ ಅಪ್ಪನ ಸೋತ್ರ ಮಾಡಾಕ ಬಂದಿದಿ.
ಹಾ, ಬಂದರಿ.
ಯಾರ ರಾಗಿನ್ಯಾಗ ನೀ ಸೋತ್ರ ಮಾಡಿದಿ?
ಮಾಡರಿ.
ಇದು ಯಾರ ರಾಗಿನ್ಯಾಗ ನೀ ಸೋತ್ರ ಮಾಡಿದಿ ಬಂದು ಹೇಳಿ ಮುಂದಿನ ಸ್ಟೇಜ್ಗೆ. ಅದಕ್ಕೆ ಇದು ಅಲ್ದ ಮತ್ತೇನ್ ಕೇಳ್ತಾನಿಪ್ಪ?
ಏನತ್ರಿವ?
ಏ ಕೆಲ್ಸಂಗದಕ್ಕಿ ಗಾಡಿ ಎಲ್ಲಿಗೆ ಬಂದೈತೆ ಅಂತ.
ಹ,
ಗಾಡಿ ಬಂದೈತಿ ನಂದು ಆರು ಗಂಟೆಗ ನಿಂದ ನೋಡಪ್ಪ ಮೊದಲು.
ಹಾ ಹಾ.
ಹೌದ್.
ಕಿಸುಬಾಯಿ ತಂದ ನಿನಗೆ ಹೇಳಕ್ ಕಬರು ನಾಚಿಕೆ ಬರ್ತೈತಿಲ್ಲ ಅದನ್ನ ಸ್ಟೇಜ್ ಮೇಲೆ.
ಮತ್ತ ಗಾಡಿ ಅದು.
ಗಾಡಿ ಎಲ್ಲಿ ಬಂದೈತಿ ಅಂತ ಕೇಳ್ತಾನ್ರಿ ನಂದ.
ಹೌದ.
ನನ್ನ ಗಾಡಿ ಬಂದೈತಿ ಇಲ್ಲಿ.
ಹಾ, ಹೌದಿಲ್ಲ.
ಹೌದಲ್ಲ?
ಒಳ್ಳೆ ಟೈಮಿಂಗ್.
ಬೆಳಕೋಡಕ ಆರು ಗಂಟೆಗೆ ಬೆಳಕಿದ್ದಾಗ ಬಂದೈತಿ, ನಿನಗತ್ತೆ ಬಾರಾಕ ಬಂದಿಲ್ಲ.
ಹೌದು ಹೌದು. ಇಲ್ಲ ಇಲ್ಲ.
ಹೌದಲ್ಲ?
ಹೌದ್ರ.
ಅದಕ್ಕ ಸುರುವಿಗೆ ಎದ್ದು ಕೂಡ ಚಾಲು ಮಾಡ್ಯಾನಪ್ಪ.
ಹಾ, ಚಾಲು ಮಾಡ್ಯಾನ್ರಿ.
ಹತ್ತು ಮಂದಿ ದೈವಿಕೆಲ್ಲ ಕೈ ಮುಗದ ಹೇಳತೀನು, ದೇವರ ಇದ್ದಲ್ಲಿ ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ.
ಹೌದ. ದೈವ ಇದ್ದು. ಹೌದ.
ಹೌದಲ್ಲ?
ಹೌದಿಲ್ಲ.
ಅದಕ್ಕ ದೇವ್ರ ಇದ್ರ ಇರ್ಲಿ, ಸಿಕ್ಕ್ರ ಸಿಗ್ಲಿ, ಪರ್ ದೇವ್ರ ಮೇಲೆ ಭಕ್ತಿ ನಮ್ದ ಜನ್ಮ ಇರ್ತಾನ.
ಹಾ, ಹೌದ. ಹೇಳ್ತಾನು.
ನಿಮ್ಮ ದೇವರೇ ಏಸದಾವ.
ಎಲ್ಲಿದಾವ?
ಹೌದಲ್ಲ?
ಎಂತಾವದಾವ?
ಎಂತಾವದಾವ?
ಅವಕ್ ಮಾರಿ ಮಕ ಐತೋ ಇಲ್ಲೋ?
ಹೌದಲ್ಲ?
ಮತ್ತ ಅವು ಏನೇನ್ ಮಾಡ್ತಾವ, ಏನೇನ್ ತಿಂತಾವ,
ಏನೇನು ಮಾಡ್ತಾವ?
ಹೌದ್ರಲ್ಲ?
ಏನ್ ಕುಡಿತಾವ?
ಬೆಳಕೋಡ ಗ್ರಾಮದಾಗ ಹೊತ್ತು ಹೊಡದಾಗ ಬೇಕಾದ್ರೆ ನಿಂದರೆ ಬೆಳಕಾಗಿರ್ಬೇಕು, ನಂದರೆ ಬೆಳಕಾಗಿರ್ಬೇಕಿಲ್ಲಿ.
ಹೌದು, ಯಾವ ಜಾಗದಾಗ? ಹೌದಮ್ಮ.
ಹೌದಲ್ಲ?
ಏ ಹೌದು.
ಬಿಡಬೇಡ ಬಿಡಬೇಡವ್ವ.
ಹೌದಲ್ಲಪ್ಪ?
ಒಟ್ಟೆ ಬಿಡ್ಬೇಡ.
ಬಾಳ ಜಿಗದ್ಯಾಡಿ ಹೋಗ್ಯಾನ್ರಿ ಈಗ.
ಒಳ್ಳೆ ತೆಗೆದ.
ಏ ಹೇ ಬಾಳ ಭಕ್ತಿ ಅದಾರತ್ತ.
ಹೌದ್.
ನೀವೊಂದು ಹುಟ್ಟಿದಿ ಕೇಪನ ಬುಟ್ಟ್ಯಾಗ, ಏ ಕುಲಿಗೇಡಿ.
ಹೌದ್. ಹಾ,
ಹೌದ್ ಹೌದ್ರಲ್ಲ?
ಹೌದಿಲ್ಲ?
ಹೌದಿಲ್ಲ.
ತಾಯಿ ಇಲ್ದ ನೀ ಹುಟ್ಟಿದಿ, ಅಪ್ಪನ ಮಲಿ ಜೀಪಿ.
ಹಾ ಹಾ, ಹೌದ್.
ಯಾರ್ರಿ ಅಪ್ಪನ ಮನೆ ಚೀಪ?
ಅಪ್ಪನ ಮಲಿ ಜೀಪಿ ಹುಟ್ಟೈತ್ರಿ, ಅಪ್ಪನ ಬೆಳ್ಸಾಕ್ ಬಂದೈತ್ರಿ.
ಯಾರ್ರಿ?
ಇದ್ರು.
ಇದು ಸಪ್ಪನ ಬ್ಯಾಳಿ ಮಾರಿದು.
ಇದು ಇದ್ರ ಕರಿ ಮಾರಿದ್ರಿ, ಇದು ಕರಿ ಮಾರಿದ್ರಿ, ಡಾಂಬರ್ ಮಾರಿದ್ರಿ.
ಹಾ ಹಾ, ಹೌದ್ರಲ್ಲ? ಡಾಂಬರ್ ಮಾರಿ ಬಂದೈತಿ.
ಹಾ, ಡಾಂಬರ್ ರೋಡ್ ಹಿಡ್ದ ಬಂದೈತಿ, ಬಂದೈತಿ.
ಹೌದ.
ಅದಕ್ಕ ಅಪ್ಪನ ಬೆಳ್ಸಾಕ್ ಬಂದಿ ಅಂದ್ರ ನೀ ಇವತ್ತು ದೋತ್ರಕ ಮತ್ತ ಸೀರೆಗೆ ಟಚ್ ಆಗಿರ್ಬಾರ್ದು, ನಿಮ್ಮಾರ ದೋ ಸೀರೆ ಹುಟ್ಟಿರ್ಬಾರ್ದು.
ಹೆಂಗ? ಒಟ್ಟ. ಹೌದ.
ಇರಬಾರ್ದ.
ಹೌದಲ್ಲ?
ಹ
ಸೀರೆ ಉಟ್ಟು ಕೇಸಿಂದ ಯಾರು ಇಲ್ಲಿ ದಾಟಿರಬಾರ್ದು.
ಹ ಮಾಡಿರ್ಬಾರ್ದು.
ಹಂಗ ಮಾಡಿ ನೀ ತೋರ್ಸ್ಬೇಕ.
ಹೌದು ಹೌದು.
ಹೌದಲ್ಲ? ನಮ್ಮವ್ರ ದೋತ್ರ ಹುಟ್ಟಿರಬಾರ್ದ.
ಹ
ಹೌದಲ್ಲಪ್ಪ?
ಹೌದಿಲ್ಲ.
ನಮ್ಮ ಸತ್ತಿ ದೋತ್ರ ಹುಟ್ಟಿರಬಾರ್ದು, ದೋತ್ರ ಸನಿಯಕ್ ಹಾದಿರಬಾರ್ದು.
ಹ
ಆದಿರಬಾರ್ದ.
ಹೌದ
ಹಂಗ ಹೆಂಗ್ ಹೆಂಗ ಅವತಾರ ಹೆಂಗ್ ಹೆಂಗ ತಾಳಿ ಏನೇನು ಮಾಡ್ಯಾಳು, ಯಾವ ಅವತಾರದಾಗ ಏನು ತೊಟ್ಟು ಮಾಡ್ಯಾಳು, ಅದಕ್ಕ ಹೇಳಾಕ ನಾ ಬಂದನ ಇಲ್ಲಿ.
ಹೌದ. ಏನ್ ಮಾಡ್ಯಾಳು? ನಾವು ಬಂದದೀವು.
ಹೌದಲ್ಲ?
ಅವ್ರ ಸುರುವಿಗೆ ಚಾಲು ಮಾಡ್ಯಾರ.
ಈಗ ಹೇಳಾಕ ಜಾನ ಯೂಟ್ಯೂಬ್ದಾಗ ಬಂದನು, ಅದ್ರಾಗ ನೀನ್ ಕೇಳಿಲ್ಲ ಅವ್ರ.
ಹೌದು.
ನೀ ಎದರಾಗ ಯಾಕೆ ಬರೋಲ್ಯಾಕ?
ಯೂಟ್ಯೂಬ್ದಾಗ್ರೇ ಬಾ,
ಎಂತಿಂತವ್ರ ಕಲಾವಂತರು ಬಂದ್ ಹೋಗ್ಯಾರ ಇಲ್ಲಿ.
ಚಿಟ್ ಪಾಲಿಕೆ ಆಗ್ರೇ ಬಾ, ನಿನ್ನ ಯಾರು ಕೇಳ್ಯಾರ?
ಹಾ ಹಾ ಈಗ ನಾವು ಮೊಬೈಲ್ದಾಗ ಕತ್ತಿಗಳು ಬರ್ಲಾತೇವ ಕಸಬರಗಿ.
ಹೌದ ಹೌದು
ಹಾ, ಕತ್ತಿ ನಾಯಿ ಹಂದಿ ಬರ್ಲಾತೇವ.
ಹೌದು.
ನೀ ಏನು ದೊಡ್ಡ, ಇದೇನು ದೊಡ್ಡ ಮಾತಲ್ಲ.
ಇದೇನ್ ದೊಡ್ಡ ಮಾತ್ರಿ? ಒಟ್ಟ ಇಲ್ಲ.
ಇಲ್ಲ, ನಿಮ್ಮಂತ ಬಂದ ಹೋತೇಳಿ ಹದಗೆಟ್ಟೈತಿ ಈಗ ಜಗ, ಹದಗೆಟ್ ಹೋಗೈತಿ.
ಹೌದ. ಒಟ್ಟ ಹದಿಗೆಟ್ಟ. ಹೌದ್ರಿ.
ಹೌದಲ್ಲ?
ಹಾ ಹೌದು.
ಕಲಾನು ಹದಗೆಟ್ಟೈತಿ. ಹರದೇಶಿ ನಾಗೇಶಿ ಅಂದ್ರೆ ಹೆಂಗಿತ್ತಮ್ಮ?
ಹಾ ಇವ್ರು ಹೇಳ್ತಾರ
ಹೌದಲ್ಲ? ಹಾ ಹಾ ಈಗ ಬೆಳಕಿಗೆ ಬಂದೈತಿ
ಕೈಲಾಸದೊಳಗ ಪಾರ್ವತಿ ಪರಮಾತ್ಮ ಹರದೇಶಿ ನಾಗೇಶಿ ಮಾಡ್ಯಾರಂತ ಇವ್ರು ಹೇಳ್ತಾರ.
ಹೇಳಕತ್ತೇನಪ್ಪ.
ಈ ಊರಾಗ ಸುತ್ತ ಹಳ್ಳಿ ಜನ ಎಲ್ಲ ಕೂಡೇರಿ, ಸುತ್ತ ಹಳ್ಳಿ ಜನ ಎಲ್ಲ ಕೂಡೇರಿ ಅಂದ್ರ ಪಾರ್ವತಿ ಪರಮಾತ್ಮ ಮೊದಲು ಹರದೇಶಿ ನಾಗೇಶಿ ಮಾಡ್ಯಾರ್ರಿ.
ಕೂಡ್ಯಾರ
ಯಾವ ಪುರಾಣದೊಳಗ್ರಿ ಲೇಖಿದಾಗ ಐತ್ರಿ?
ಅವನ ಪುರಾಣದಾಗ ಇರ್ಬೇಕ್ರಲ್ಲ ಅದ.
ಐತ್ರಿ ಹಿರಿಯರು ಒಬ್ರೇ ಐತ್ರಿ ಏನ್ರಿ ಇಲ್ಲರಿ ಏನ್ರಿ?
ಹಾ ಹಾ
ಯಾಕ ತಿಳ್ಕೊರಿ, ಕೈಲಾಸದೊಳಗ ಪಾರ್ವತಿ ಪರಮಾತ್ಮನ ಹಂತೆಕ ಪರಮಾತ್ಮನ ಪಾರ್ಟಿ ಬೆಳೆಸಿ ನಾರದ ಹಾಡ್ಯಾರ.
ಹಾ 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 ಹೌದು.
ಹೌದಿಲ್ಲ? ತಾಯಿ ಪಾರ್ಟಿ ಬೆಳೆಸಿ ಯಾರು ಹಾಡ್ಯಾರ ಬಂದ್ ಹೇಳಿ ನೀನು ಪವರ್ ಇದ್ರ ಹೆಂಗ್ರಿ?
ಹಾ ಹಾ ಹೇಳ ನೋಡೋಣ.
ಇವತ್ತು ಉಲ್ಟಾ ಕೇಳ್ಬೇಕಾಗೈತಿ ಇವ್ನು.
ಕೇಳಬೇಕಾಗೈತಿ ಇದ್ರನ್ನ.
ಯಾಕಂದ್ರ ಫಸ್ಟಿಗೆ ಅವನೇ ತೆಗ್ದಾನ ಮೊದಲ.
ತೆಗದಾರ ತೆಗದಾರಪ್ಪ.
ಪಾರ್ವತಿ ಪರಮಾತ್ಮ ಇದ್ರು ಅವರ ಹರದೇಶಿ ನಾಗೇಶಿ ಮಾಡ್ಯಾರ.
ಹಾ ಹಾ
ಈ ಭೂಲೋಕದಾಗ ಬಂದು ಬಳಕ ನನ್ನಂತವ್ರು ನಿನ್ನಂತವ್ರು ನಾಯಿಗಳು ಇಲ್ಲಿ ಒವ್ವತ್ತು ಬಗಳಬೇಕಾದ್ರ ನಮಗೆ ಪೂರ್ವದಾಗ ಒಬ್ಬರು ಇದ ನಮ್ಮ ಭಾಗದಾಗ ಒಬ್ಬರು ಹರದೇಶಿ ನಾಗೇಶಿ ಅಂತಕ್ಕಂಥ ಪದ್ಯ ಕಟ್ಟಿ ಡಪ್ಪ ತುಂತುಣಿ ತಾಳ ಸಾಹಿತ್ಯಗಳನ್ನು ಸ್ವಚ್ಛ ಮಾಡಿ ಮೊಟ್ಟ ಮೊದಲಿಗೆ ಒಬ್ರು ಹಾಡ್ಯಾರ.
ಏನಾಗೈತ್ರಿ? ಹಾ ಹಾ ಕಟ್ಟಿ ಹೌದ್ ಹಾಡ್ಯಾರ.
ಇದಕ್ಕಿಂತ ಪೂರ್ವದಾಗ ಬರೇ ಇದಕ್ಕೆ ಲಾವಣಿ ಪದ ಹತ್ತಿದ್ರು ಹತ್ತಿದ್ರಿ ಇಲ್ರಿ ಕಕ್ಕ?
ಹಾ ಹಾ
ಹಂತಿ ಹಾಡಿವೆಲ್ಲ ಇವೆಲ್ಲ ಹಂತಿ ಹಾಡ.
ಹೌದು.
ಹಂತಿ ಹಾಡು ಹೋಗಿ ಡಪ್ಪಿನ ಪದ ಆಗ್ಬೇಕಾದ್ರ ಅದನ್ನ ಮಾಡಿದವ್ರು ಯಾರು?
ಆಗಬೇಕಾದ್ರೆ ಯಾರು?
ಹೊತ್ತು ಹೊಂಡು ತಕ ಟೈಮ್ ಕೊಡ್ತು ನೀನು, ಹೊತ್ತು ಹೊಂಡು ತಕ ಹೆಂಗ್ರಿ ಕಕ್ಕ?
ಹಾ ಹಾ ಖರೆ ಐತ್ರಲ್ಲ. ಹೌದಪ್ಪ.
ಅವ್ರು ಕೇಳಿದ್ರೆ
ಬಾಳ ಕರ್ನಾಟಕ ಮಾರಾಟದಾಗ ಜೈಬರಿ ಹೊಡೆದಂತ ಗಡಿ ಬಂದೈತಮ್ಮ. ಅದು ಎಲ್ಲ ಕೇಳಿದೆಲ್ಲ ಹೇಳ್ತೈತಿ ಈಗ.
ಯಾವ ಈಗ ಯಾಕ ತಿಳ್ಕೊರಿ, ಅವನ ಬಾಯಲ್ಲಿ ಅವನ ಹೇಳ್ಯಾನ ಕಿರಾಣಿ ಕಿರಾಣಿ ಅಂಗಡಿ ಅಂತ.
ಹೇಳ್ಯಾನ. ಹಾ ಹಾ
ಕಿರಾಣಿ ಅಂಗಡಿ ಅಂದ್ರೆ ಒಂದು ಬಗರಿ ಮಳಿ ಸಹಿತ ಕೊಳೆ ಬಿದ್ರು ಹೋದ್ರೆ ಸಿಗಬೇಕಾದ ಅಲ್ಲಿ.
ಸಿಗಬೇಕಲ್ಲಿ.
ಅಂದಾಗ ಕಿರಾಣಿ ಅಂಗಡಿ.
ಹೌದು.
ಇವು ಕಿರಾಣಿ ಅಂಗಡಿ ಅಕ್ಕ ಓ ಏನ ಮತ್ತೆ ಅದ್ರದ ಅಂಗಡಿ ಅಕ್ಕ ಓ ನೋಡು ಇಬ್ಬರು.
ನೋಡೋಣ್ರಲ್ಲ ಎದ್ರ ಅಂಗಡಿ. ಹಾ ಹಾ ಏನ ಗಟ್ಟಣದಾಗ ಬೀಳುವ ಅಂಗಡಿ ಹಾಕವ ನೋಡುನಪ್ಪ ಹೋಗ್ಲಿ.
ಯಾಕಂದ್ರೆ ಹ್ಮ್ ಹ್ಮ್ ಏನ್ ಹೇಳ್ತಾನಂದ್ರ ಹುಡುಗ, ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗಿದ ಹೇಳುವೇನೋ, ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ.
ಏನ್ ಹೇಳ್ತಾರಪ್ಪ?
ಹೌದ್ರಿ ಬಾ, ಇದೆ
ಅಪ್ಪ ದೇವರಿದ್ದು ಇಲ್ದಂಗ ಅಲ್ಲಿ ಸುಮ್ಮನೆ ಕುಂತಾನ, ನಾವು ಭಕ್ತಿ ಇಟ್ಟ ದುಡ್ದರ ದೇವರ ಸಿಕ್ಕೇ ಸಿಗ್ತಾನ.
ಸಿಕ್ಕೇ ಸಿಗ್ತಾನ.
ಇದೆಲ್ಲ ಈ ಕಡೆ ಉಳಿಲಿ.
ಹೌದ್ರಲ್ಲ?
ಯಾಕಂದ್ರ ಕವಿ ಮೂಲ ಪಾಯಿಂಟ್ ಹಾಕಾಗ ಪದ್ಯ ರಚನೆ ಮಾಡಾಗ ಹೆಂಗ ಮಾಡ್ಯಾನಂದ್ರ,
ಹೆಂಗ ಮಾಡ್ಯಾರತ್ತೀರಿಪ್ಪ?
ಹತ್ತು ಮಂದಿ ದೈವಕ್ಕೆಲ್ಲ ಅಂತ ಹೇಳಿ ಕವಿ ಹಾಕ್ಯಾನಂದ್ರ
ಹಾ ಹಾ ಹಾಕ್ಯಾರ ಅಂದ್ರ
ಹತ್ತು ಮಂದಿ ಅಂತ ಅವ ಯಾಕೆ ಹಾಕಿದ?
ಹತ್ತು ಮಂದಿ ಯಾಕೆ ಹಾಕಿದ?
ಹೆಂಗ್ರಿ ಹಿರಿಯರ?
ಇಲ್ಲಿ ಕೂತ
ಬರೇ ಹತ್ತು ಮಂದಿ ಅಂತ ಹೇಳಿ ಅಷ್ಟ ಯಾಕೆ ಹಾಕಿದ? ಯಾಕಂದ್ರೆ ಈ ಊರ್ ಒಳಗ ಅಷ್ಟ ಅಲ್ಲ, ಪ್ರತಿಯೊಂದು ಹಳ್ಳಿ ಒಳಗೆ, ಗಲ್ಲಿ ಒಳಗೆ, ದೇಶದೊಳಗೆ ಮೊದಲ ಮಾಡಿ ಹತ್ತು ಮಂದಿ ಎಲ್ಲಿ ಇರಂಗಿಲ್ಲ,
ಗಲ್ಲಿ ಒಳಗ, ಹತ್ತು ಮಂದಿ ಎಲ್ಲಿ ಇರಂಗಿಲ್ಲ, ಇರಂಗಿಲ್ಲ ಇರಂಗಿಲ್ಲ.
ಇರ್ತಾರ ಕಕ್ಕ. ಒಂದು ಸಂಘಟನೆ ಆಯ್ತಂದ್ರೆ ಕಮ್ಮಿ ಅಂದ್ರು ಅಲ್ಲಿ ಒಂದು ಒಂದು ಹತ್ತಿಪ್ಪತ್ತು ಮಂದಿ ಇರ್ತಾರ.
ಏ ಇರ್ತಾರಲ್ಲ.
ಅವ ಕವಿ ಹತ್ತ ಮಂದಿ ಅಂತ ಹೇಳಿ ಅಂದಾನಂದ್ರ ಅದರ ಒಳಗ ಅರ್ಥ ಏನೈತಿ ನೀವು ಹಾಡಿದ ಪದ್ಯನ, ಹೌದಿಲ್ಲ?
ಹೌದೌದ್ರಿಪ್ಪ, ಹೌದ್ರಲ್ಲ?
ಇನ್ ಏನ್ ಹೇಳ್ತಾನ ಹುಡುಗಂದ್ರ, ಭೂಮಿ ಗಂಡ ಮಯರಾಜ್ ಅಂತ ಮೇಲ್ ಮಾಡಿ ಹೇಳ್ತೀವಿ
ಏನ್ ಹೇಳ್ತಾರಂತೀರಿ? ಹಾ ಹಾ ಮೇಲ್ ಮಾಡಿ ಹೇಳ್ತೀರಿ.
ಹೇಳ್ತಾನ ಹುಡುಗ.
ಹಾ ಹಾ
ಯಾಕಂದ್ರ ಈ ಭೂಮಿಗೆ ಗಂಡ ಮಯರಾಜ ಅಂತ ಹೇಳಿ
ಹಾ ಹಾ ಮಳೆ ಅಂತ ಹೇಳತ್ತೇನ.
ಇವು ಎಲ್ಲ ಮಳೆ ಹೆಂಗದ ಅಂದ್ರೆ ತಮ ಇಪ್ಪತ್ತ ಏಳು ನಕ್ಷತ್ರ ಎಲ್ಲ ಹೆಣ್ಣದ,
ಹೆಂಗ ಅದಾವಂತೀರಿಪ್ಪ? ಹಾ ಕೇಳಿ ಕರಿಬಾರಿ.
ಇವು ಎಲ್ಲ ಚಂದ್ರನ ಹೆಂಡ್ರದ ಅದಾವಿಲ್ರಿ ಕಕ್ಕ.
ಹೌದ್ರಲ್ಲ?
ಭಾರತ ಹುಣ್ಣಿಮೆಗೆ ಹಿಂದೋ ದಿನ ಮುಂದೋ ದಿನ ಇವು ಒಟ್ಟು ಗರ್ಭಗಟ್ತಾವ.
ಹಾ ಗರ್ಭ ಗಡ್ತಾವ.
ಅಕಸ್ಮಾತ್ ಗರ್ಭಗಟ್ಟೋ ಟೈಮ್ದಾಗ ಯಾವ್ದಾರ ಒಂದು ಮಳೆ ಒಂದು ಸ್ವಲ್ಪ ಸೋರಿ ಹೋತಂದ್ರ ನಮ್ಮ ಬೆಳಕೋಡ ಗ್ರಾಮದ ಹಿರಿಯರೆಲ್ಲ ಏನಂತಾರ, ಏ ತಮ್ಮ ಇದೊಂದು ಮಳೆ ಇವತ್ತ ಆಗೈತಂದ್ರೆ ಇದು ಕಂದ ಹಾಕಿತೋ, ಇದು ಮುಂದೆ ಒಟ್ಟ ಇದು ಆಗುದಿಲ್ಲ ಅಂತಾರ.
ಏನಾಕತ್ತಪ್ಪ? ಏನತ್ತಾರಿ ಹಿರಿಯರ? ಹೌದ್ ಹೌದ್ರಲ್ಲ? ಹೌದ್ ಕರೆ ಐತ್ರಲ್ಲ.
ಹೆಂಗ್ರು ನಿಮ್ ಮೂರ್ ಕಡೆ ಬರೇ ಕ್ವಾಣ್ಗಳು ಹೊರತುಗಳು ಕಂದ ಹಾಕ್ಲಾತ್ತಾವನ,
ಏ ಇವ್ರು ಕಂದ ಹಾಕದಂಗ ಕಾಣ್ತಾರ್ರಿ,
ಏನ್ ನೀವು ಕಂದ ಹಾಕಕ್ಕೆ ಬರ್ಲ ಹಾಕ್ತಾರೋ?
ಇವ್ರು ಕಂದ ಹಾಕೇ ಬರ್ತಾರ.
ಮಾತಾಡುದು ಮಾತಾಡ್ತೀರಿ, ಕರೆಕ್ಟ್ ಮಾತಾಡ್ರಿ, ಇದ್ದದ್ದು ತಿದ್ಕೊಂಡು ಮಾತಾಡ್ರಿ
ತಿಂದ್ಕೊಂಡು ಮಾತಾಡ್ರಿ.
ಅಂದ್ರ ಗಂಡ ಹಾಡವ್ರ ಕವಿಗಾರಗಳು ನೀವು.
ಹಾ ಹಾ ಹೌದ್ ಹೌದಲ್ಲ?
ಈಗ ಕವಿಗಾರಗಳು ನಂಗಿಲ್ಲ ನಿಮಗ, ಹೌದಿಲ್ಲ?
ಅಲ್ಲ ಅಲ್ಲ, ಏನತ್ತಾರ ಇವ್ರಿಗೆ?
ಯಾರು ತಮ್ಮ ಆತರು ಮುಂದಿನ ಅಪಶಬ್ದ ಬಳಸುದು ಬೇಡ.
ಹೌದ್ ಹೌದಲ್ಲ?
ಅದಕ್ಕೆ ಹೆಂಗಂದ್ರ ಇವು ಎಲ್ಲ ಇಪ್ಪತ್ತೇಳು ಚಂದ್ರನ ಹೆಂಡ್ರದ.
ಏನಾದ್ರಿಪ್ಪ? ಚಂದ್ರನ್ ಹೆಂಡ್ರ ಅದಾರ.
ಮ್ಯಾಲಿದ್ದಾಗ ಮಳೆರಾಜಂದಿ, ತೆಳಗ್ ಬರೋಣ ಗಂಗಾ ಯಾಕಂದಿ?
ಗಂಗಾ ಯಾಕಂದಿ?
ಹೆಂಗ್ರಿ ಕಾಕ? ಈಗ ಸದ್ಯ ನಮ್ಮ ಹೊಲದಾಗ ಒಂದು ಬೋರ್ ಹೊಡಿಸ್ಯಾರ ಬೆಳ್ಕೊಡ ಕಾಕ ಅಂದ್ರ ಆ ಬೋರಿಗೆ ತಮ್ಮ ಮುತ್ತೈತನ ಮಾಡ್ತಾರ, ಉಡಿ ತುಂಬುತ್ತಾರ, ಎಲೆ ಅಡಿಕೆ ಹಾಕ್ತಾರ, ಹಸಿಗೆ ಬೇಳೆ ಇಡ್ತಾರ, ಕಡ್ಲಿ ಬೇಳೆ ಹಾಕ್ತಾರ.
ಏನ್ ಮಾಡ್ತಾರ? ಉಡಿ ತುಂಬತಾರ, ಎಲೆ ಅಡಿಕೆ ಹಾಕ್ತಾರ. ಹೌದಲ್ಲ? ಹಾ
ಕುಬುಸ ಏರಿಸ್ತಾರ, ಸೀರೆ ಉಡಿಸ್ತಾರ.
ಸೀರೆ ಉಡಿಸ್ತಾರ.
ಹೆಣ್ಮಕ್ಳಿಗೆ ಅಂದ್ರೆ ಸೀರೆ ಉಡ್ಸ್ಯಾರನ್ರಿ?
ಹಾ ಹಾ, ಉಡ್ಸಂಗಿಲ್ಲ.
ಇವ್ರ ಮಾತು ಕೇಳ್ರೆ ಹೆಣ್ಮಕ್ಳಿಗೆ ಸೀರೆ ಉಡ್ಸುದಾತಲ್ಲೇ, ಅಂದ್ರ ಗಂಡಸ ಮಕ್ಳಿಗೆ
ಹಾ ಹಾ, ಗಂಡಸು ಮಕ್ಕಳಿಗೆ ಸೀರೆ ಉಡ್ಸೋದಾತ್ಲ.
ಉಡ್ಸುದಾತ್ಲ.
ಇವ್ ಸೀರೆ ಉಟ್ಕೊಂಡ ಬರ್ತಾವ ಇನ್ನ ಇನ್ನು ಮುಂದಿನ ಪಾಳಕ್ ಸೀರೆ ಉಡಂಗ್ ಕಾಣ್ತಾವ ಇವು.
ಹಿಂಗತ್ರಿ ಮಾಸ್ತರ್ ಮಾತಾಡೋದು ಮಾತಾಡ್ತೀರಿ, ಸ್ವಚ್ಛ ಮಾತಾಡ್ರಿ.
ಹಾ ಹಾ
ಯಾಕ ತಿಳ್ಕೊ, ಇವ್ರು ಏನ್ ಹೇಳಿದ್ರು?
ಹಾ, ಏನ್ ಹೇಳಿದ್ರಿಪ್ಪ?
ಎಟ್ರಿ ಎಟ್ ಎಟ್ ದಿವ್ಯ ಇಪ್ಪತ್ತೆಂಟು ದಿವ್ಯ ಉಪನಿಷತ್ ಎಟ್ಟದಾವ್ರಿ ಉಪನಿಷತ್ತ?
ಹಾ ಹಾ, ಎಷ್ಟದಾರಿಪ್ಪ?
ಎರಡು ನೂರ ಎಪ್ಪತ್ತೆಂಟು ವೈಷ್ಣವಾಗಮ, ಬರೇ ಇಪ್ಪತ್ತೆಂಟು ಶಿವಾಗಮ, ಒಂದು ನೂರ ಇಪ್ಪತ್ತೆಂಟು ಉಪನಿಷತ್.
ಹಾ,
ಯಾಕಂದ್ರೆ ಈಗ ನಮಗ್ ಸಿಕ್ಕು ಎಟ್ಟ ಬರೇ ಹನ್ನೊಂದು ಉಪನಿಷತ್ ಸಿಕ್ಕಾವ, ಇನ್ನು ಸಿಗಲಾರ್ದು ಬಹಳ, ಆದ್ರೆ ಸಿಕ್ಕಿಲ್ಲ ಅವನ.
ಹೌದಲ್ಲ, ಏ ಸಿಕ್ಕಿಲ್ರಿ.
ಇತಿಹಾಸ ಶೋಧನೆ ಮಾಡಿ ನೋಡ್ರಿ ಗಂಡ ಹಾಡ್ಲಕ್ ಬರ್ತಾರೆ, ಹೌದಿಲ್ಲ?
ಹೌದೌದಲ್ಲ, ಹೌದ್ರಿ.
ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಆಗಮ ನಿಗಮಾದಿಗಳೆಲ್ಲ ಏನು ಸಾರ್ತಾವು?
ಹಾ ಹಾ, ಏನಂತ ಸಾರ್ತಾವ?
ಏ ದೇವಿ ಪುರಾಣ ಎಲ್ಲೈತೋ ಇವ್ ಕೇಳಾಕತ್ತಾನ.
ಹಾ ಹಾ, ದೇವಿ.
ಇದೇನು ಇದೇನು ಹದಿನೆಂಟರಾಗ ಬರ್ತೈತೇನೋ ಅಂತ.
ಹಾ ಹಾ,
ಏ ತಮ್ಮ, ಹದಿಮೂರು ಪುರಾಣ ಎಲ್ಲ ಶಕ್ತಿ ವರ್ಣನೆ ಮಾಡ್ತಾವ.
ಶಕ್ತಿ ವರ್ಣನೆ ಮಾಡ್ತಾವ,
ಬ್ರಹ್ಮಾಂಡ ಶಕ್ತಿ ಮಾಡ್ತೈತೆ, ಭಾಗವತ ಶಕ್ತಿ ಮಾಡ್ತೈತೆ, ವಿಷ್ಣು ಶಕ್ತಿ ಮಾಡ್ತೈತೆ, ಎಲ್ಲ ಶಕ್ತಿ ವರ್ಣನೆ ಮಾಡ್ತಾವ.
ಶಕ್ತಿ ವರ್ಣನೆ ಮಾಡ್ತಾವ.
ಹದಿಮೂರು ಪುರಾಣ ಎಲ್ಲ ಶಕ್ತಿ ವರ್ಣನೆ ಮಾಡ್ತಾವ ಅಂದ್ರೆ ನಿಮ್ಮ ಅಪ್ಪನು ಎಲ್ಲಿ ಬರ್ತಾವ ಮುಂದೆ?
ಹಾ ಹಾ,
ಯಾಕಂದ್ರ ಮುಂದೆ ಹೋದಂಗ ಎಲ್ಲಾ ಭವಿಷ್ಯದ ಎಲ್ಲಾ ಭವಿಷ್ಯ ಮುಂದಿಂದ ಹೇಳೋದು ಹಿಂದಿಂದ ಹೇಳೋದು ಅರ್ಥ ಹೇಳ್ಯಾವ ವಿದ್ಯೆ, ಹೌದಿಲ್ಲ?
ಹೌದೌದಲ್ಲ, ಹೌದ್.
ಯಾಕ ತಿಳ್ಕೊ, ವಿಚಾರ ಮಾಡ.
ಹಾ, ಏನ್ ಹೇಳ್ತಾನಪ್ಪ?
ಏನ್ ಹೇಳ್ತಾನಂದ್ರ ಅವ, ಪ್ರಥಮದಾಗ ನಿಮ್ಮ ಆದಿಶಕ್ತಿ ಎಲ್ಲಿದ್ರು, ಆಕಿ ಏನೇನು ಮಾಡ್ಯಾಳ, ಯಾರ್ಯಾರನ್ನ ಹುಡ್ಸ್ಯಾಳ, ಹೆಂಗ ತಂದು ಬಿಟ್ಟ,
ಎಲ್ಲಿದ್ಳು, ಎಲ್ಲಿಂದ ಹುಟ್ಟಾಳ ಅಂತ ಕೇಳತ್ತಾರ.
ಎಲ್ಲಿದ್ ಬಂದಳಕ್ಕೆ?
ಹಾ ಹಾ, ಬಾಳ ಶಾನ್ಯಾರದವ್ರ ಮಾಸ್ತರ್ ಅವರು, ಹೌದಲ್ಲ?
ಏ ತಮ್ಮ, ಶಾಣರು ಅದಕ್ಕೆ ಇವ್ರಿಗೆ ಏನ್ ಹೇಳ್ಬೇಕಂದ್ರ, ಆದಿ ಅಂತ್ಯ ಇಲ್ಲದಾಗ
ಹಾ, ಆದಿ ಅಂತ ಇಲ್ಲದಾಗ.
ಇವು ಯಾಕಾರ್ ಚಾಲು ಅದು ಆದಿ ಅಂತೆ.
ಹಾ ಹಾ, ಎಲ್ರಿ ಈ ಕಡೆ ಈ ಕಡೆ ಅಂಧಕಾರ,
ಈ ಕಡೆ ಈ ಕಡೆ ಮೊದಲ ಅಂಧಕಾರ, ಅಂಧಕಾರದಿಂದ ದುಂಧಕಾರ, ದುಂಧಕಾರದಿಂದ ಝೇಂಕಾರ, ಝೇಂಕಾರದಿಂದ ಓಂಕಾರ.
ಜಯಂಕಾರ.
ಒಂದು ಹಿಂಗ್ ಹೇಳ್ತತೆ, ಇನ್ನೊಂದು ಹೆಂಗ್ ಹೇಳ್ತತೆ.
ಹಾ ಹಾ ಹಾ, ಇನ್ನೊಂದ್ ಹೆಂಗ್ ಹೇಳ್ತೈತಪ್ಪ?
ಬರ್ಲಿಕ್ಕಂದ್ರು ಮುಂದಿನ ಸ್ಟೇಜ್ನಾಗ ಬಾಯ್ಪಾಟ್ ಮಾಡ್ಕೊಂಡ್ ಮಾತಾಡಕ್ಕೆತ್ತ.
ಮುಂದಿಂದ ಹೇಳ್ತೇನೆ ನಾನು.
ಯಾಕೆ ತಿಳ್ಕೊ, ಇನ್ನೊಂದು ಹೆಂಗ್ ಹೇಳ್ತತೆ ಅಂದ್ರ, ಮೂಲ ಇರ್ತಕ್ಕಂಥದ್ದು ಸ್ವಯಂ ಶಕ್ತಿ.
ಹಾ, ಇನ್ನೊಂದ್ ಹೆಂಗ್ ಹೇಳ್ತೈತೆ?
ಸ್ವಯಂ ಶಕ್ತಿಯಿಂದ ಯಕಾರ, ಉಕಾರ, ಮಕಾರ ಅಂತಕ್ಕಂಥ ಮೂರು ಅಕ್ಷರ ಹುಟ್ಟಿದು.
ಹೌದ್ರಿಪ್ಪ, ಕರೆ ಐತಿಲ್ಲ.
ಈ ಮೂರು ಅಕ್ಷರ ಕೂಡಿ ಓಂಕಾರ ಅಂತಕ್ಕಂಥ ಶಬ್ದ ಹುಟ್ಟಿತು.
ಹಾ, ಇಂತ ಹೋದ್ರ ಮಾತಾಡ್ರು.
ಈ ಓಂಕಾರದಿಂದನ ಮುಂದೆ ಶಂಕರಿ, ಶಂಕರಿದಿಂದನ ಪಾರ್ವತಿ, ಪಾರ್ವತಿದಿಂದನ ಲಕ್ಷ್ಮಿ, ಲಕ್ಷ್ಮೀದಿಂದನ ಸರಸ್ವತಿ.
ಏ ಹೌದ್ರಲ್ಲ,
ಯಾಕ ತಿಳ್ಕೊ, ಈ ಸರಸ್ವತಿದಿಂದ ಮುಂದೆ ಯಾರ್ಯಾರು ಬರ್ತಾರಂದ್ರ ತಮ್ಮ,
ಯಾರ್ಯಾರು ಬರ್ತಾರಪ್ಪ?
ಕದ್ರು ವಿನತ ಕಾಲ ಧನು ಅಂತಕ್ಕಂಥವ್ರು ಹದಿಮೂರು ಮಂದಿ ಬರ್ತಾರ.
ಹದಿಮೂರು ಮಂದಿ ಬರ್ತಾರ.
ಈ ಹದಿಮೂರು ಮಂದಿಯಿಂದ ಹುಲ್ಲ ಕಲ್ಲ ಬೆಟ್ಟ ಗುಡ್ಡ ವಜ್ರ ವೈಡೂರ್ಯ ಮುತ್ತು ಮಾಣಿಕ್ಯ ಹವಳ ರತ್ನಾದಿಗಳೆಲ್ಲ ಈ ಹೆಣ್ಣು ಮಕ್ಕಳ ಹೊಟ್ಟಿನಿಂದ ಹುಟ್ಟಾವಿಲ್ರಿ ಕಕ್ಕ?
ಹೌದ್ರಿಪ್ಪ. ಹುಟ್ಟ್ಯಾವ್ರಿ.
ಯಾಕಂದ್ರ ಸುಳ್ಳು ಮಾತಾಡಂಗಿಲ್ಲ.
ಹಾ ಹಾ.
ಬರ್ತಿತ್ತು ಒಂದ್ ಇಟ್ರೆ ಆ ಕಡೆ ಹಾಯ್ದು ಬರ್ಲಿಕ್ಕಂದ್ರ ಈ ಕಡೆ ಮಾರಿ ಹಾಕಂಗಿಲ್ಲ, ಆ ಕಡೆ ಹೋಗುದು.
ಆ ಕಡೆ ಹೋಗೋದು ಮತ್ ಮುಂದೆ ಬಾರಾಕ ಬರುದು.
ಹ ಯಾಕ ತಿಳ್ಕೊ, ಒಂದ್ ಒಂದ್ ಗ್ರಂಥದ ಒಳಗೆ ಏನ್ ಹೇಳ್ತೈತಂದ್ರ, ಸಹಸ್ರ ಶೂನ್ಯದ ಅಚ್ಚಿ ಕಡೆ ಇರ್ತಕ್ಕಂಥಕ್ಕಿನ ಆದಿಶಕ್ತಿ, ಆ ಆದಿಶಕ್ತಿ ತನ್ನ ಲೀಲಾ ವಿನೋದಗೋಸ್ಕರವಾಗಿ ಲೀಲಾ ವಿನೋದಗೋಸ್ಕರವಾಗಿ ಮೂರು ಮಣ್ಣಿನ ಗುಂಪಿಗಳನ್ನು ಸೃಷ್ಟಿ ಮಾಡಿದ.
ಹಾ. ಏನ್ ಹೇಳ್ತದಪ್ಪ? ಆದಿಶಕ್ತಿ. ಹಾ ಹಾ. ಹೌದು ಹೌದಲ್ಲ.
ಆ ಮೂರು ಮಣ್ಣಿನ ಗುಂಪಿ ಒಳಗೆ ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ನಿರ್ಮಾಣ ಮಾಡಿ ಬಿಟ್ಟಾಗ ಮೂರು ಮಂದಿ ನಡಕು ಕೋತು ಕೇಳ್ತಾರ, ತಾಯಿ
ಹಾ ಹಾ ಗುಂಪಿ ಒಳಗ ಹೌದಲ್ಲ. ಏನು ಕೇಳ್ತಾರ ತಾಯಿನ?
ತಾಯಿ ಅಂದ್ರು ನೀನ, ಎಲ್ಲಾ ನಮಗ ನೀನ, ಅದಕ್ಕೆ ನಮ್ಮನ್ನು ಮೂರು ಮಂದಿನ ಸೃಷ್ಟಿ ಮಾಡಿದಿ ಅಂದ್ರೆ ನಮ್ಮ ಕಾಯಕ ಏನು, ನಮ್ಮ ಹೆಸರೇನು, ನಾವು ಯಾರು, ಏನು ಮಾಡಬೇಕಾಗೇನು
ಹಾ ಹಾ. ಏನ್ ಮಾಡಬೇಕಾಗೈತಿ
ಅನ್ನೋದು ಕೇಳಿದಾಗ ಆದಿಶಕ್ತಿ ಹೆಂಗ್ ಹೇಳ್ತಾರ ತಮ್ಮ,
ಏನ್ ಹೇಳ್ತಾಳ ನಮ್ಮ ತಾಯಿ?
ಬ್ರಹ್ಮ ಬ್ರಹ್ಮ ನೀನು ಮಹಿಮಾ ಅಂತಕ್ಕಂಥ ಸಿದ್ಧಿ ತುಗ, ಅಗಾಧವಾದ ವಸ್ತುಗಳನ್ನೆಲ್ಲ ಸೃಷ್ಟಿ ಮಾಡಿ ಮಹಿಮಾ ಪುರುಷ ಅನಿಸುವ
ಹೇ ಬ್ರಹ್ಮ, ಸಿದ್ಧಿ ತಗೋ. ಯಾರು ನಮ್ಮ ತಾಯಿ ಹೇಳಿದಾಗ.
ತಾಯಿ ಹೇಳ್ತಾಳ.
ಹೌದಲ್ಲ.
ಆವಾಗ ಬ್ರಹ್ಮ ಸೃಷ್ಟಿ ಮಾಡ್ಲಾಕ್ ಹೋಗ್ಯಾನ.
ಹಾ ಹಾ ಬ್ರಹ್ಮ ಸೃಷ್ಟಿ ಮಾಡಕ್ ತಯಾರು ಮಾಡಿರ್ತಾಳ ಅಲ್ಲಿ.
ವಿಷ್ಣುಗೆ
ವಿಷ್ಣುಗೆ ಏನ್ ಹೇಳ್ತಾಳ?
ಲಗಿಮ ಅಂತಕ್ಕಂಥ ಸಿದ್ಧಿ ಕೊಟ್ಟಾಗ
ಲಗಿಮ ಅನ್ನತ್ತು ಸಿದ್ಧಿ ಕೊಟ್ಟಾಗ
ವಿಷ್ಣು ಆ ಸಿದ್ಧಿ ಪಡ್ಕೊಂಡ ಎಲ್ಲಿ ಕಷ್ಟ ಜೀವಿಗಳದಾವ, ದರಿದ್ರದಾರ, ಅಧರ್ಮಿಗಳದಾರ, ಅವ್ರನ್ನೆಲ್ಲ ತಂದು ಸ್ವಚ್ಛ ಹಾದಿ ಹಿಡಿಸಿ
ಏನ್ ಮಾಡ್ತಾನ? ಸ್ವಚ್ಛ ಹಾದಿ ಹಿಡಿಸಿ
ಕಣ್ಣೀರು ಒರೆಸು ಕೆಲಸ ಮಾಡವ್ ವಿಷ್ಣು.
ಹೌದ್ರಿಪ್ಪ.
ಇವ್ರನ್ನ ಒಂದೊಂದು ಕಾಯ್ಕಾ ಕಚ್ಚಾಳ.
ಹಾ ಹಾ.
ಲಾಸ್ಟಿಗೆ ಪರಮಾತ್ಮಗ ಪಾಪಿ ಇರ್ಲಿ, ಪಾಮರ ಇರ್ಲಿ, ಯಾವನೇ ಇರ್ಲಿ, ಇವ್ರನ್ನ ಎಲ್ಲ ಒಂದು ದಿನ ಭೂಮಿ ತಲೆ ಮ್ಯಾಗ ಅಧರ್ಮ ಹೆಚ್ಚಾತಂದ್ರ ಗುದ್ದಿ ಓದು ಇವ್ರು ಸ್ಮಶಾನ ಸೇರಿಸುವುದಂತೇಳಿ ಪರಮಾತ್ಮಗ ಆಜ್ಞೆ ಮಾಡ್ಯಾರ.
ಹೌದ್ರಿಪ್ಪ. ಹಾ ಹಾ. ಆಜ್ಞೆ ಮಾಡ್ಯಾಳ.
ಹೌದಿಲ್ಲ?
ಹೌದ್ರಲ್ಲ.
ಇಂಥ ತಾಯಿ ದೊಡ್ಡಕ್ಕಿದಾಳ.
ಏ ತಾಯಿ ದೊಡ್ಡಕ್ಕಿದಾಳ.
ಅದಕ್ಕೆ ಏನ್ ಹೇಳ್ಬೇಕಾಗಿತ್ತಂದ್ರ, ನಿಮ್ಮ ಪರಮಾತ್ಮ ಯಾರಿಂದ ಹುಟ್ಟ್ಯಾನ, ಹೆಂಗ ಬಂದಾನ, ಅವ್ರ ಆಯಿ ಯಾರ, ಅವ್ರ ಮುದ್ದೆ ಯಾರ, ಅವ್ರ ಅಪ್ಪ ಯಾರ,
ಏನ್ ಹೇಳಬೇಕಾಗೈತಿ? ಅವ್ರ ಅಪ್ಪ ಯಾರ?
ಒಟ್ಟ ಸ್ವಚ್ಛ ಹೋಗ್ಬೇಕು ಈ ಬೆಳಕೋಡು ಗ್ರಾಮದಾಗ. ಯಾಕಂದ್ರ
ಸ್ವಚ್ಛನ ಹೋಗ್ಬೇಕ.
ತಮ್ಮ ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಕಂಬೋಗಿ ಸುರೇಶ್ ಬರ್ತಾನಂತೇಳಿ ಎಲ್ಲಾರು ನಿನ್ನ ಮ್ಯಾಲಿನ ಭಕ್ತಿಗೋಸ್ಕರ ಕೂಡಿಲ್ಲ ಅವ್ರ.
ಹಾ ಹಾ. ಭಕ್ತಿಗೋಸ್ಕರ ಕೂಡಿಲ್ಲ.
ಯಾಕಂದ್ರ ಭಕ್ತಿ ಯಾರ ಮ್ಯಾಗ ಇಡಬೇಕಾಗೈತಿ? ಆ ತಾಯಿ ಮ್ಯಾಗ ಭಕ್ತಿ ಇಡಬೇಕು,
ತಾಯಿ ಮ್ಯಾಲ ಭಕ್ತಿ ಇಡ್ಬೇಕಾಗೈತೆ.
ಆ ಪರವಸ್ತುವಿನ ಮ್ಯಾಗ ಭಕ್ತಿ ಇಡ್ಬೇಕಾಗೈತಿ.
ಹೌದ್ ಹೌದಿಲ್ಲ.
ಒಬ್ಬ ಕಲಾವಿದನ ಮ್ಯಾಗ ಭಕ್ತಿ ಇಡ್ಲಾಕ್ ಬರಂಗಿಲ್ಲ. ಪ್ರೇಮ ಅಂತಕ್ಕಂಥ ನಿನ್ನ ಮ್ಯಾಗ ಇಟ್ಟಾರ.
ಹಾ
ಆದ್ರ ಸ್ವಚ್ಛಂಗಿ ಚಾನಸ್ಕೊತ ಬರ್ಬೇಕು ನೀ.
ಏ ಸ್ವಚ್ಛ ಸಾಣಿಸ್ಕೊತ ಬರ್ಬೇಕಲ್ಲ.
ಹೌದಿಲ್ಲ?
ಹೌದ್ರಿಪ್ಪ.
ಯಾಕಂತ ತಿಳ್ಕೊ, ಯಾವಾಗ ನನ್ನ ಆದಿಶಕ್ತಿ ಈ ಮೂರು ಮಂದಿನ ನಿರ್ಮಾಣ ಮಾಡಿಬಿಟ್ಲು, ಆವಾಗ ಬ್ರಹ್ಮ ಬಂದ ತಾಯಿನ ಕೇಳಿದಾಗ ತಾಯಿ ಸಿದ್ಧಿ ಕೊಟ್ಟಾಗ ಆ ಸಿದ್ಧಿದಿಂದ ಪಂಚಮಹಾಭೂತಗಳನ್ನು ತಯಾರು ಮಾಡಿ ಆ ಪಂಚಮಹಾಭೂತಗಳಿಂದ ಇಪ್ಪತ್ತೊಂದು ಸ್ವರ್ಗ ಸ್ವರ್ಗ ನಿರ್ಮಾಣ ಆಗ್ಯಾವ, ಹದಿನಾಲ್ಕು ಲೋಕ ನಿರ್ಮಾಣ ಆಗ್ಯಾವ, ಅಷ್ಟ ದಿಕ್ಕುಗಳ ನಿರ್ಮಾಣ ಆಗ್ಯಾವ, ನವ ನವಗ್ರಹಗಳ ನಿರ್ಮಾಣ ಆಗ್ಯಾವ, ನವ ರತ್ನಗಳ ನಿರ್ಮಾಣ ಆಗ್ಯಾವ, ನವ ಮಣಿ ನಿರ್ಮಾಣ ಆಗ್ಯಾವ.
ಹಾ ಹಾ ಹೌದ್ರಿ ತಯಾರು ಮಾಡಿದ. ಸ್ವರ್ಗ ನಿರ್ಮಾಣ ಆಗ್ಯಾವ, ಹೊಟ್ಟಿನಲ್ಲಿ ಬಂಗಾರ ಗಿಂಡಿ. ಹೌದ್
ಹಿಂಗ ಎಲ್ಲ ತಮ್ಮ ಆದಿಶಕ್ತಿಯ ಅನುಗ್ರಹದಿಂದ ಹುಟ್ಟುಕೊತ್ ಬಂದಾವ.
ಹುಟ್ಟುಕೊತ್ತ ಬಂದಾವ.
ಹೌದಿಲ್ಲ?
ಹೌದ್ರಿಪ್ಪ.
ನಿಮ್ಮ ಅಪ್ಪನದಿಂದ ಏನು ಸೃಷ್ಟಿ ಆಗೈತಿ?
ಹಾ ಹಾ ಏನು ಸೃಷ್ಟಿ ತಯಾರಾಗೈತಿ?
ನಿಮ್ಮ ಕಾಯ್ಕಾನ ಬೇರೆ ಅಲ್ವ? ಯಾಕಂದ್ರೆ ನಿಮ್ಮನ್ನ ಮೊದಲು ಸೃಷ್ಟಿ ಮಾಡಿದವರು ನಾವು ಅದೀವಿ.
ಹೌದ್
ಹಂಗ್ರಿ ಕಾಕ, ನಿಮ್ಮನ್ನ ಮೊದಲು ಸೃಷ್ಟಿ ಮಾಡಿದವರು ನಾವು ಅದೀವಿ.
ಹೌದ್ ಹೌದ್ರಲ್ಲ.
ಯಾಕಂದ್ರೆ ಇದು ಎಲ್ಲಾ ಸುಳ್ಳು ಅಂದೆ ಅಂದ್ರ ನಿನ್ನ ಹದಿನೆಂಟು ಪುರಾಣದೊಳಗನ ಬೆಟ್ಟದ ಮೇಲಿನ ಕೃಷ್ಣಪ್ಪಯ್ಯ ಶಾಸ್ತ್ರಿ ಬರೆದಿರ್ತಕ್ಕಂತ ಬ್ರಹ್ಮ ವೈವರ್ತ ಒಂದನೇ ಸಂಪುಟ ನೋಡ್ಕೋ, ಎರಡನೇ ಸಂಪುಟ ನೋಡ್ಕೋ, ಹನ್ನೆರಡು ಸಂಪುಟ ಐತವ.
ಹಾ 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 ಏ ಅಂತ ಸಂಪುಟ ಗೊತ್ತಿಲ್ರಿ ಇವ್ರಿಗೆ
ಅಂದ್ರ ಹನ್ನೆರಡು ಭಾಗ ಅದಾವ.
ಮಾಸ್ತರ, ಇವ್ರಿಗೆ ಸಂಪುಟನು ಗೊತ್ತಿಲ್ಲ, ಬರೇ ಯೂಟ್ಯೂಬ್ ಅಂತ ಗೊತ್ತ ಇವ್ರಿಗೆ.
ಹೆಂಗ್ರಿ? ಮತ್ ಇವ್ರಿಗೇನ್ ಗೊತ್ತ? ಇವ್ರ ಯೂಟ್ಯೂಬ್ ಅಟ್ಟ ಗೊತ್ತ.
ಹಾ ಒಟ್ಟ ನಾ ಯೂಟ್ಯೂಬ್ ಬಂದನ.
ಏ ತಮ್ಮ, ಯೂಟ್ಯೂಬ್ ಸುದ್ದಿ ತೆಗಿಬೇಡ. ಯಾಕ ತಿಳ್ಕೊ, ಮೊನ್ನೆ ಮೊನ್ನೆ ಒಂದು ಹೆಣ್ಣು ನಾಯಿ ಹುರ್ಕತ್ತಿದ್ ಉಪರಾಟಿ ಕಾಲ್ ಹಾಕಿ ಹಿಂಗ್ ಕೆರ್ಕೊತಿತ್ತ.
ಹಾ ಉರ್ಪಾಟಿ ಕಾಲ್ ಹಾಕ್ಯಾರ ಗೊತ್ತೈತ್ರಿ,
ಆ ಉರ್ಪಾಟಿ ಕಾಲ್ ಹಾಕಿ ಕೆರ್ಕೊಳ್ಳೋದು ಮೊನ್ನೆ ಯೂಟ್ಯೂಬ್ನ್ಯಾಗ ಬಂದೈತಿ.
ಯೂಟ್ಯೂಬ್ನಾಗ ಬಂದತ್ರಿ,
ಈಗ ಸದ್ಯ ಒಂದು ರಾಗದ ಬೆಕ್ಕೈತಿ, ಬರೇ ಎಲು ಒಟ್ಟ ಉಳ್ದಾವು, ಆ ಬೆಕ್ಕಿಂದು ಬಂದೈತಿ,
ಅದು ಬೇಕಿಂತ ಬಂದತ್ತೆ, ಅದು ಕೆರ್ಕೊಳ ಆತೈತಿ.
ಅದು ಕೆರ್ಕೊಳ ಹತ್ತೈತಿ. ಅವು ಎಲ್ಲ ಯೂಟ್ಯೂಬ್ ಸ್ಟಾರ್ ಏನ್ರಿ?
ಇವಕ್ಕೂ ಮುಂದಿಂದ ಹಂಗೈತೆ ನೋಡ್ರಿ ಇನ್ನ.
ಇಲ್ಲ, ಅವಕ್ಕೂ ಎಲ್ಲ ಗಾನ ಸುಧಾಕರ, ಗಾನ ಕೋಗಿಲೆ, ವಿದ್ಯಾ ವಿಭೂಷಣ, ಡಾಕ್ಟರೇಟ, ಪದ್ಮ ವಿಭೂಷಣ, ಅವಕ್ಕೂ ಎಲ್ಲ ಬಿರುದು ಕೊಡ್ಲಾಕ್ ಬರ್ತೈತ್ರಿ.
ಹಾ ಹಾ ಏ ಹಂಗ ಹಂಗ್ಯಾಂಗ ಕೊಡಾಕ್ ಬರ್ತೈತ್ರಿ ಅವಕ್ಕ.
ಹೌದಿಲ್ಲ?
ಹೌದ್ರಲ್ಲ?
ಹಂಗ ಆಗ್ಲಾಕ್ ಬರುದಿಲ್ಲ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಏನಂದ್ರ ತಮ್ಮ, ಹೆಣ್ಮಗಳು ಏನೇನೋ ಮಾಡಿ ಹೋಗ್ಯಾಳ, ಹಂಗ ಮಾಡಿ ಹೋಗ್ಯಾಳ, ಹಿಂಗ ಹಂಗ ಮಾಡುದು ಬೇಡ.
ಹಾ ನಡೀಲ್ ಮಾಸ್ತರ. ಹೌದ್ರಲ್ಲ?
ಯಾಕ ತಿಳ್ಕೊ, ಹೆಣ್ಮಗಳು ಏನ್ ಮಾಡ್ತಾಳ ಆ ಪದಕನಿಂದ ಪದಕ ಪದ ಉತ್ತರ ಕೊಡು, ಉತ್ತರ ಕೊಡು.
ಏನ್ ಮಾಡ್ತಾವ ಕೊಡ. ಹಾ
ಕೊಟ್ಟ ಬಳಕ ನಿನ್ನಲ್ಲಿ ಏನು ಕೆಪಾಸಿಟಿ ಐತಿ ಇವತ್ತು ನನ್ನ ಬೆಳಕೋಡ ಗ್ರಾಮದಾಗ ಒಟ್ಟ ಬೆಳಗ್ ಹೋಗಿ ಏನ್ ಕೇಳಿ ಹೋಗಿ ಕೇಳಿ ಹೋಗಿ.
ಹೌದ್ರಲ್ಲ? ಏನ್ ಹೇಳ್ಬೇಕತ್ತೀರಿಪ್ಪ? ಹಾ ಹಾ ಬೇಕಾದ ಕೇಳ,
ಅದಕ್ಕೆ ಸದ್ಗುರುನಾಥ ಇದ ಗೋಕಾಕ ತಾಲೂಕು
ನಿನ್ನ ಪಾವರ್ ಇದ್ರೆ ಬೇಕಾದ ಕೇಳ ಕೇಳ.
ಕೇಳ. ಈ ಗೋಕಾಕ ತಾಲೂಕು ಬಗರ ಸತ್ಯನ ಮಾಸ್ತರ್ನ ನನ್ನ ಬೆಳಕೋಡಿ ಗ್ರಾಮದ ಹಿರಿಯರ ಆಶೀರ್ವಾದ ಎಲ್ಲಿ ತನಕ ನನ್ನ ತಲೆ ಮ್ಯಾಗಿರ್ತೈತೋ ಅಲ್ಲಿ ತನಕ ನಿನ್ನ ಪಾವರ್ ಇದ್ದ ಮಾಡ್ಕೊಂಡು ಹೋಗು.
ಹಾ ಹೌದು ಮಾಸ್ತರ, ಬರಬರಿ ಅಡಿ.
ಹೌದಿಲ್ಲ? ನೋಡೋಣ ತಮ್ಮ.